ಯಾಕಂತಂದ್ರೆ ಒಬ್ಬ ಎಮ್ ಎಲ್ ಎ ಆಗಿದ್ದಾರ್ ಒಬ್ಬೆಲ್ಲಮ್ಮ ಇಲ್ಲಿ ತ ಇಲ್ಲಿ ತನಕ ಒಬ್ಬ ಶಾಸಕನಾಗಿ ಕೂಡ ನಾನು ಆ ಜನಸಂಪರ್ಕದ ಜನ ಜೊತೆ ಹೋಗ್ಲಿಲ್ಲ ಸರ್ ನಾನು ತುಂಬಾ ಈ ಕಾರ್ಯಕ್ರಮ ತುಂಬಾ ಖುಷಿ ಕೊಡ್ತಾ ಸರ್ ನಾನು ಮಾಧ್ಯಮಿಕರಲ್ಲೂ ಒಂದೇ ಕೇಳ್ಕೊಳ್ಳೋದು ಸರ್ ನೀವು ಸಂಪರ್ಕ ಸೊ ದಯವಿಟ್ಟು ಎಲ್ಲೇ ಜನಸಂಪರ್ಕದ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂತ ಕೇಳ್ಕೊತೀನಿ ಸರ್ ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ಸ್ಪಂದಿಸಿ ಒಂದೊಂದು ಒಂದೊಂದು ನಿಮ್ಮ ಹತ್ರ ಹೇಳಕ್ ಇಷ್ಟಪಡ್ತೀನಿ ಸರ್ ಯಾವ ಕುಟುಂಬದಲ್ಲೂ ಒಗ್ಗಟ್ಟಿರೋದು ಆ ಕುಟುಂಬನ ಯಾರು ಏನೋ ಮಾಡೋಕ್ಕಾಗಲ್ಲ ಯಾವ ತಾಲೂಕದ ಅಧಿಕಾರಿಗಳು ಒಗ್ಗಟ್ಟಾಗಿರ್ತಾರೆ ಸರ್ ಆ ತಾಲೂಕು ಅಭಿವೃದ್ಧಿಗೆ ತುಂಬ ನಾವು ಶಾಶ್ವತ ಒಂದು ಒಂದು ಹೋರಾಟವನ್ನು ಕೊಡ್ಬೋದು ಅಂತ ಹೇಳ್ತೀನಿ ಎಲ್ಲ ತಾಲೂಕು ದಂಡಾಧಿಕಾರಿಗಳ ಜೊತೆ ಎಲ್ಲ ಅಧಿಕಾರಿಗಳು ವರ್ಗ ಸೇರಿ ಈ ಕಾರ್ಯಕ್ರಮ ಯಶಸ್ಸು ಮಾಡ್ತಿದ್ದಾರೆ ಸರ್ ಆಲ್ ಕ್ರೆಡಿಟ್ ಗೋಸ್ಟು ಎಲ್ಲಿ ಹೋಗ್ಬೇಕಂದ್ರೆ ಅದು ನನ್ನ ತಾಲೂಕ್ ಅಧಿಕಾರಿಗಳಿಗೆ ಎಲ್ಲ ಅಧಿಕಾರಿಗಳು ವಿ ಎ ಮತ್ತು ಆರ್ ಐಗಳು ಮತ್ತು ನಮ್ಮ ಪಿ ಡಿ ಎಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ಸರ್ ಖಂಡಿತ ನಾನೊಬ್ಬ ಸೂಚಕ ಅಷ್ಟೇ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಅಧಿಕಾರಿಗಳು ನನಗೆ ತುಂಬ ಖುಷಿ ಆಗ್ತದೆ ಇದರಿಂದ ಅವ್ರಿಗೆ ಹೋಗ್ಬೇಕಾಗುತ್ತೆ ಸರ್ ನಮ್ಮ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ನಾನು ಅವರು ನುರಿತ ಅನುಭವಿಗಳು ಅವರ ಮಾರ್ಗಸೂಚಿಯನ್ನು ಕೂಡ ನಾನು ತಗೋತೀನಿ ಖಂಡಿತವಾಗ್ಲು ಅಭಿವೃದ್ಧಿಗೋಷ್ಠ ಯಾರೇ ಏನೋ ಸೂಚನೆ ಕೊಟ್ಟರು ನಾನು ಸ್ಥಿರವಾಗಿ ನಾನು ನಾನು ಕೆಲಸ ಮಾಡ್ತೀನಿ ನಿಮ್ಮದೇ ಮೈತ್ರಿ